ಸರ್, ನಾವು ಇವಾಗ ಬಂದು ವಿಡಿಯೋ ಮಾಡ್ತಾ ಇರೋದು ಬಂದು ಕೆಸ್ತೂರು ಸರ್. ಇದು ಕೆಸ್ತೂರಿಂದ ಒಂದು 6 ಕಿಲೋಮೀಟರ್ ಇದೆ. ನಮ್ಮ ಪ್ರಾಪರ್ ಬಂದು ಮದ್ದೂರು ತಾಲೂಕು, ಕೊಪ್ಪ ಹೋಬಳಿ, ಮಂಡ್ಯ ಡಿಸ್ಟಿಕ್ಕು ಸರ್. ನಮ್ಮ ಕಂಪ್ನಿ ಬಂದು ಸರ್ AN enterprises ಅಂತ, ಮದ್ದೂರಲ್ಲೇ ಫೇಮಸ್ಸು ಸರ್ ತುಂಬ ನಮ್ಮ ಕಂಪ್ನಿ ಸರ್. ಇದು ಬಂದು ಕಲ್ಲು ಒಂದು 8 ಅಡಿ ಕಲ್ಲು ಸರ್. ಇದು 2 ಅಡಿ ಒಳಗಡೆ ಹೋಗಿದೆ, 6 ಅಡಿ ಮೇಲಿದೆ ಸರ್. ನೋಡ್ತಾ ಇರ್ಬೋದು. ಇದು ನಾನು ಇರೋದು ಒಂದು, ನಾನು 5.9 ಇದ್ದೀನಿ, ನನಗಿಂತ ಇದು ಜಾಸ್ತಿ ಇದೆ. 6 ಅಡಿ ಕರೆಕ್ಟ್ ಆಗಿದೆ ಸರ್ ನೆಲದಿಂದ. ಸರ್, ಮೆಸ್ ಕೆಲಸ ಇದು ಮಾಡಿರೋದು. ಮೆಸ್ಸು ಪ್ಯೂರ್ ಟಾಟಾ ಸರ್. ಇದು ಮುಳ್ತಂತಿನೂ ಅಷ್ಟೇ ಸರ್, ಪ್ಯೂರ್ ಟಾಟಾ. ನಾವು ಅದ್ರ ಮೇಲೆ ಸೀಲ್ ಇರುತ್ತೆ ಟಾಟಾ ಅಂತ. ಅದನ್ನ ನೋಡಿ ನಾವು ಪರ್ಚೇಸ್ ಮಾಡ್ಕೊಂಡು ಬಂದು ಕೆಲಸ ಮಾಡ್ಕೊಡೋದು ಸರ್. ಕಲ್ಲು ಬಂದು ಕೋಲಾರದಿಂದ ಕಲ್ಲು ತರ್ಸ್ಕೊಂತೀವಿ ಸರ್. ನಿಮಗೆ 6 ಅಡಿಯಿಂದ ಹಿಡಿದು 10 ಅಡಿವರೆಗೂ ಕಲ್ಲು ನಮ್ಮ ಹತ್ರ ಸಿಗುತ್ತೆ ಸರ್. ನೀವು ಯಾವ ರೀತಿ ಕೆಲಸ ಕೇಳ್ತೀರೋ ಆ ರೀತಿ ನಾವು ಕೆಲಸ ಮಾಡ್ಕೊಡ್ತೀವಿ. ಆಮೇಲೆ ಸರ್, ಇದು ಬಂದು ತಂತಿ ಬಂದು ಟಾಟಾ 14x14 ಅಂತ ಸರ್. ಫುಲ್ ಬ್ಲೂ ಕಲರ್ ಇರುತ್ತೆ ಸರ್. ಇದು ಫುಲ್ ಬ್ಲೂ ಕಲರ್ ಇರುತ್ತೆ. ಇದು ಏನೋ ಗೊತ್ತಾ ಬ್ಲೂ ಕಲರ್ ಇರೋದು? ಡಬಲ್ ಕೋಟಿಂಗು ಸರ್. ಇದು 100 GSM double coating. ಇದು 1000 ವರ್ಷ ಆದ್ರೂ ಸರ್ ತುಕ್ಕು ಹಿಡಿಯಲ್ಲ, ಅಷ್ಟು ಕ್ವಾಲಿಟಿ ಇರುತ್ತೆ ಇದು ತಂತಿ. ಮೆಸ್ಸು ಅಷ್ಟೇ ಸರ್, ಪ್ಯೂರ್ ಟಾಟಾದೇ. ಇವಾಗ ಇಷ್ಟೊತ್ತು ನಾನು ಏನು ತಂತಿ ಬಗ್ಗೆ ಮಾತಾಡಿದ್ದೀನೋ ಮೆಸ್ಸುನು ಅಷ್ಟೇ ಸರ್.
ಎಷ್ಟು ಡಿಸ್ಟೆನ್ಸ್ ಇರುತ್ತೆ ಕಲ್ ಟು ಕಲ್ಲು?
ಹಾಂ ಸರ್, ಕಲ್ಲು ಟು ಕಲ್ಲು ಸರ್, ಕಲ್ಲಿಂದ ಕಲ್ಲಿಗೆ 6 ಅಡಿ ಡಿಸ್ಟೆನ್ಸ್ ಇರುತ್ತೆ. ನಾವು ಎಲ್ಲೇ ಹೋದ್ರೂ ಕೆಲಸ ಮಾಡ್ಕೊಡೋದು ಬರೀ 6 ಅಡಿಗೆನೆ ಸರ್. ಅದಕ್ಕೂ ಮುಂದೆ ಜಾಸ್ತಿ ಕೆಲಸ ಜಾಸ್ತಿ ದೂರ ಹಾಕಕ್ ಹೋದ್ರೆ ಕೆಲಸ ಮಾಡಿದ್ರೆ ತಂತಿ ಎಲ್ಲ ಜೋತ್ ಬೀಳ್ತವೆ ಸರ್. ಜೋತು ಅಂತ ಹೇಳಿದ್ರೆ ಲೂಸ್ ಆಯ್ತದೆ. ಇನ್ನು ಉದ್ದ ಆದಂಗೆಲ್ಲ ತೂಕ ಜಾಸ್ತಿ ಆಗತ್ತಲ್ಲ ಸರ್, ಅದರಿಂದ ತಂತಿ ಲೂಸ್ ಆಗೇ ಆಗುತ್ತೆ. ಅದರಿಂದ 6 ಅಡಿ ಒಂದ್ ಕಂಬ ನೆಟ್ರನೆ ಸರ್ ಶಾಶ್ವತ ಇರುತ್ತೆ.
ಸರ್ವಿಸ್ ಎಲ್ಲೆಲ್ಲಿದೆ ನಿಮ್ದು?
Sir, all over Karnataka sir.
All over Karnataka.
ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಬಂದು ಕೆಲಸ ಮಾಡ್ಕೊಡ್ತೀವಿ ಸರ್.
ಓಕೆ, ಈಗ ನೀವು ಯಾವ ತರ ಕಲ್ ಲೆಕ್ಕ ಚಾರ್ಜ್ ಮಾಡ್ತೀರಾ ಇಲ್ಲ ಎಕರೆ ಲೆಕ್ಕನ?
ಸರ್, ನಾವು ಸರ್ ಇವಾಗ ಮೆಟೀರಿಯಲ್ ಸಮೇತ ನಮ್ಮದೇ ಇರುತ್ತೆ. ಫುಲ್ ಕಾಂಟ್ರಾಕ್ಟ್ ಸರ್. ಒಂದು ಕಲ್ಲಿಗೆ ಇಷ್ಟು ಅಂತ ಚಾರ್ಜ್ ಮಾಡ್ತೀವಿ ಸರ್. ಅದು ಊರ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಈಗ ಒಂದ್ 5 ಎಕರೆ ಇದೆ ಅಂತ ಅಂದ್ರೆ ಕಸ್ಟಮರು
ನಿಮ್ಮ ಊರಿಗೆ ಸರ್ 5 ಎಕರೆ ಸರ್, 1 ಎಕರೆಯಿಂದ 50 ಎಕರೆ ಇದ್ರೂ ನಾನು ಕೆಲಸ ಮಾಡ್ಕೊಡ್ತೀನಿ ಸರ್ ನಾನು.
ನೀವ್ ಎಷ್ಟು ಕಲ್ಲು ಹಾಕ್ತೀರಾ ಕಲ್ಲಿನ ಮೇಲೆ ಚಾರ್ಜ್ ಮಾಡ್ತೀರಾ?
ಹಾಂ ಹೌದು ಸರ್, ಕಲ್ಲು ಎಷ್ಟು ಬಿದ್ದಿರುತ್ತೋ ಕಲ್ಲಿನ ಮೇಲೆ ಚಾರ್ಜ್ ಆಗಿರುತ್ತೆ ಸರ್.
ಓಕೆ, ಒಂದ್ 5 ಎಕರೆ ಅಂದ್ರೆ ಎಷ್ಟು ಕಲ್ಲು ಹಾಕ್ಬೇಕಾಗ್ಬೋದು?
ಸರ್, ಒಂದು 5 ಎಕರೆ ಅಂತ ಹೇಳಿದ್ರೆ 450 ಕಲ್ಲು ಬೇಕು ಸರ್, ಸಪೋರ್ಟ್ ಕಲ್ಲು ಸೇರಿ.
450 ಕಲ್ಲು.
ಹಾಂ ಹೌದು ಸರ್.
ಸರ್ ಇವಾಗ ನೀವು ನೋಡ್ತಾ ಇರೋ ಕೆಲಸ ಬಂದು mul tanti ಕೆಲಸ ಸರ್. ಕೆಲವರು ಮಿಸ್ ಕೇಳ್ತಾರೆ, ಕೆಲವರು mul tanti ಕೇಳ್ತಾರೆ. ಇಲ್ಲೇ mul tanti ಇವರು ನಮ್ಮ ಆತ್ಮೀಯ ಸ್ನೇಹಿತರು ಸರ್, ಈ ಜಮೀನು ಓನರು ಸರ್. ಸಸಿಗಳು ನೋಡ್ತಾ ಇರ್ಬೋದು ನೀವು, ತುಂಬ ತೆಂಗಿನ ಸಸಿಗಳಿದ್ದಾವೆ, ತುಂಬ ತೆಂಗಿನ ಸಸಿಗಳಿದ್ದಾವೆ. ಇಲ್ಲೆಲ್ಲ ಹಸು ದನಗಳ ಕಾಟ, ಮೇಕೆ ಕುರಿ ಎಲ್ಲ ಒಳಗಡೆ ಬಂದ್ಬಿಡವು ಸರ್. ಇದು ಹಾಕಾದ್ಮೇಲೆ ಅವರು ತುಂಬ ಸರಿ ಫೋನ್ ಮಾಡ್ತಾರೆ, ನಿಮ್ಮಿಂದ ಒಳ್ಳೆ ಕೆಲಸ ಆಯಿತು, ಕೆಲಸ ನೀಟಾಗಿ ಮಾಡ್ಕೊಟ್ಟಿದ್ದೀರಾ, ಇವಾಗ ಏನು ಅಡ್ಡಿ ಇಲ್ಲ, ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್. ಆ ಥರ ಸರ್ ನಾವು ಕಸ್ಟಮರ್ನ ನೋಡ್ಕೊಳ್ಳೋದು. ಆಮೇಲೆ ಸರ್ ಬಂದು ಇದು ಬಂದು 2.5 ಎಕರೆ ಫ್ಲಾಟು ಸರ್, 2.5 ಎಕರೆ ಫ್ಲಾಟು ಸರ್. ಇವ್ರಿಗೆ ಅವರ ರೀಸನಬಲ್ ರೇಟಲ್ಲಿ ಮಾಡಿಕೊಟ್ಟಿದ್ದೀವಿ ಸರ್. ಇದೇ ರೀತಿ ನಮ್ಮ ಕರ್ನಾಟಕದ ರೈತರಿಗೆ ರೀಸನಬಲ್ ರೇಟಲ್ಲೇ ಮಾಡಿಕೊಡ್ತೀವಿ ಸರ್. ನಮ್ಮ ಕರ್ನಾಟಕದಲ್ಲಿ ಸರ್ ನಾನು ಚಾಲೆಂಜ್ ಮಾಡ್ತೀನಿ, ನಮ್ಮ ರೇಟ್ಗೆ ಕರ್ನಾಟಕದಲ್ಲಿ ಯಾರೂ ಮಾಡಲ್ಲ ಸರ್. ಆ ರೀತಿ ಕಡಿಮೆ ಬೆಲೆಗೆ ನಾವು ಮಾಡ್ಕೊಡ್ತೀವಿ ಸರ್.
ಇಲ್ಲಿ ಎಷ್ಟು ಕಲ್ಲು ಹಾಕಿದ್ರಾ ಸರ್?
ಸರ್ ಇವಾಗ ಇದು 2.5 ಎಕರೆ ಸರ್, 280 ಕಲ್ಲಾಗಿದೆ ಸರ್ ಇದಕ್ಕೆ
ಹ್ಞೂ ಓಕೆ. ಇಲ್ಲಿ ಎಷ್ಟು, 5 ಲೈನಾ 6 ಲೈನಾ?
ಸರ್. 6 line sir.
6 line ಮಾಡಿ.
ಹಾಂ ಹೌದು ಸರ್.
ಅವಾಗ ನೋಡಿದ್ ನಾವು ಮೆಸ್ಸು, ಬಟ್ ಇಲ್ಲಿ ಸಿಂಗಲ್ ತಂತಿ ಹಾಕಿದ್ದೀರಾ. ಹಾಂ ಓಕೆ.
ಹಾಂ ಹೌದು ಸರ್, mul tanti.
ಇದನ್ನು ತುಂಬ ಪ್ರೊಟೆಕ್ಟ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹಾಂ ಹೌದು ಸರ್. ಸರ್ ಕೆಲವರು ಇವಾಗ ಮೆಸ್ಸು ಮಾಡಿಸಿದ್ರೆ, ಮೆಸ್ ಮಾಡಿಸಿದ್ರೆ ಬಂದು ಫುಲ್ಲು ಸೇಫ್ಟಿ ಇರುತ್ತೆ.
ಹ್ಞೂ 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 ಹಾಂ
ಇದು ಬಂದು ಅದ್ಬಸ್ತ್ ಇರುತ್ತೆ. ಇದರಿಂದನೂ ಇದು ಬಂದು ಅದ್ಬಸ್ತ್ ಇರುತ್ತೆ ಸರ್. ನಿಮ್ಮ ಜಾಗ ಎಲ್ಲೂ ಹೋಗಲ್ಲ, ನಿಮ್ಮ ಜಾಗ ನಿಮ್ಮ ಹತ್ರನೇ ಇರುತ್ತೆ.
ಹ್ಞೂ
ಅಕ್ಕಪಕ್ಕದವರು ಬಂದು ಗಲಾಟೆ ಮಾಡೋದಕ್ಕಾಗಲ್ಲ, ಏನಾಗಲ್ಲ ಸರ್.
ಹ್ಞೂ
ಇದು ಕಡಿಮೆ ಬೆಲೆ, ಅದೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್.
ಹ್ಞೂ ಓಕೆ. ಇದರಲ್ಲೂ ಸೆಕ್ಯೂರಿಟಿ ಇದೆ, ಅದರಲ್ಲೂ ಸೆಕ್ಯೂರಿಟಿ ಇದೆ.
ಹಾಂ ಹೌದು ಸರ್, ಖಂಡಿತ.
ಡಿಫ್ರೆಂಟ್ ಡಿಫ್ರೆಂಟ್. ಇದರಲ್ಲೂ ಕೂಡ ದನ ಕರುಗಳೇ ಆಗಲಿ ಮತ್ತೊಂದಾಗಲಿ ಏನು ಪ್ರಾಬ್ಲಮ್ ಆಗಲ್ಲ.
ಏನೂ ಬರೋಕ್ಕೆ ಚಾನ್ಸ್ ಇಲ್ಲ ಸರ್.
ಅಟ್ಲೀಸ್ಟ್ ಅವ್ರದ್ದು ನಮ್ಮ ಜಮೀನು ಇಷ್ಟಿದೆ ಅಂತ ಒಂದು ಕಂಫರ್ಟ್ ಇರುತ್ತೆ.
ಹಾಂ ಹೌದು ಸರ್. ಸರ್ ಬಂದು ಬಾರ್ಬ್ ನೋಡ್ತಾ ಇರ್ಬೋದು, ಬಾರ್ಬು ಎಷ್ಟು ಶಾರ್ಪ್ ಇರುತ್ತೆ ಅಂತ ಹೇಳಿದ್ರೆ ಒಂದು ಯಾರು ಅಕಸ್ಮಾತ್ ಆಗಿ ತಾಕಿದ್ರು ರಕ್ತ ಬರೋದು ಗ್ಯಾರಂಟಿ ಸರ್.
ಹ್ಞೂ ಹ್ಞೂ
ಆ ಥರ ಬಾರ್ಬು ಸರ್.
ಇದು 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 ಟಾಟಾನೇ ಅಲ್ಲ ನೀವು ಹೇಳಿದ್ದು?
ಹಾಂ ಹೌದು ಸರ್, ಪ್ಯೂರ್ ಟಾಟಾ. ಕೆಲವು ಕಡೆ ತಂತಿಗಳಲ್ಲಿ ಟಾಟಾ ಅಂತ ಸೀಲ್ ಇದ್ದೇ ಇರುತ್ತೆ ಸರ್, ಅದು ಮಾತ್ರ ಟಾಟಾ ಸರ್. ಇಲ್ಲ ಅಂತ ಹೇಳಿದ್ರೆ ಟಾಟಾ ಅಲ್ಲ ಸರ್ ಅದು.
ಅಲ್ಲೇ ನೋಡೋದ್ರಲ್ಲೇ ಗೊತ್ತಾಗುತ್ತೆ.
ಹಾಂ ಹೌದು ಸರ್. ಸರ್ ಇದು ಮೆಸ್ಸು ನಾವು ಬರೀ ಕಲ್ಲಿಗೆ ಮೆಸ್ ಕಟ್ಟಿಲ್ಲ ಸರ್, ನಾವು ಪ್ರತಿ ಒಂದು ಮುಳ್ತಂತಿಗೂ ನಾವು ಉಕ್ಕು ಹೊಡೆದಿರ್ತೀವಿ ಸರ್.
ಹಾಂ ಓಕೆ.
ಇದು ಏನ್ ಕಾರಣ ಅಂತ ಹೇಳಿದ್ರೆ ಸರ್ ಆಗಲ್ಲ ಸರ್ ಅಲ್ಲಾಡ್ಸೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗಾಳಿಗೆ ಬಂದ್ರೆ ಬಿದ್ದೋಗೋದು, ನೂರಾರು ಪ್ರಾಬ್ಲಮ್ ಇರ್ತವೆ ಸರ್ ಮೆಸ್ ಕರೆಕ್ಟಾಗಿ ಕಟ್ಟಿಲ್ಲ ಅಂತ ಹೇಳಿದ್ರೆ. ನಾವು ಮಾಡೋ ಕೆಲಸ ಮಾತ್ರ ಪಕ್ಕಾ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ ಬಲ ಬಿಟ್ಟು ತಳ್ತಾ ಇದೀನಿ, ಮೆಸ್ ಅಳ್ಳಾಡ್ತಾ ಇಲ್ಲ.
ಹ್ಞೂ
ಬರೀ ಗಾಳಿ ಬಂದ್ರೇನೆ ಜಾಲರಿ ಅಳ್ಳಾಡುತ್ತೆ ಹಿಂಗೆ.
ಓಕೆ.
ಹಾ ನಾವು ಆ ಥರ ಮಾಡಲ್ಲ ಸರ್. ಯಾಕೆಂದ್ರೆ ಸರ್ ಇದು ಸಪೋರ್ಟ್ಗಲ್ಲ ಸರ್.
ಕಲ್ಗಳೇನಕ್ಕೆ ನಿಲ್ಸೋದು? ಹಾಂ
ಸರ್ ಈ ಕಡೆ ಮೂಲೆಯಿಂದ ಆ ಕಡೆ ಮೂಲೆವರೆಗೂ ಸರ್ ಎಲ್ಲಾನು ಕಲ್ಗಳು ನಿಲ್ಸಿರ್ತೀವಲ್ಲ, ಪ್ರೆಸರ್ ಬಂದು ಸರ್ ಸಪೋರ್ಟ್ ಕಲ್ಲು ತಡೆಯುತ್ತೆ.
ಹ್ಞೂ ಓಕೆ. ಇದು ಏನಿದು ಒಂದೇ ಹಾಕ್ಬೇಕಾ ಇಲ್ಲ ಮೂರ್ನಾಲ್ಕು ಹಾಕ್ಬೇಕಾಗುತ್ತಾ?
ಹಾ ಹೌದು ಸರ್, ಇದು ಇಂಟರ್ಲಾಕ್ ಮಾಡ್ಬಿಡುತ್ತೆ ಸರ್.
ಅಲ್ಲಿಂದ ಇಲ್ಲಿ ಮಧ್ಯ ಮಧ್ಯದಲ್ಲಿ ಹಾಕ್ತಾ ಇರ್ಬೇಕು, ಇಷ್ಟಿಷ್ಟು ಕಲ್ಬಿಟ್ಟು.
ಸರ್ ಇಲ್ಲ, ಮಧ್ಯ ಮಧ್ಯದಲ್ಲೇ ಹಾಕ್ಲೇಬೇಕು ಸರ್. 8 ಕಲ್ಲಿಗೆ 2 ಸಪೋರ್ಟ್ ಕಲ್ಲು ಕೊಡ್ಲೇಬೇಕು, ಸೆಂಟ್ರಲ್ 2 ಕಲ್ಲು ಈ ತರ ನೆಡ್ಲೇಬೇಕು ಸರ್.
ಹ್ಞೂ
ಅವಾಗ ಎಷ್ಟು ವರ್ಷ ಆದ್ರೂ ಕಲ್ಲು ಹಂಗೆ ನಿಂತಿರ್ತವೆ ಸರ್. ಇಲ್ಲ ಕಾಟಾಚಾರ ಕೆಲಸ ಮಾಡಿದ್ರೆ ಕಲ್ಲು ಬಾಗದಂತೂ ಪಕ್ಕಾ ಸರ್.
ಓಕೆ, ನಿಮ್ಮ ಹತ್ರ ಸಿಮೆಂಟ್ ಕಲ್ಲು ಸಿಗುತ್ತಾ?
ಸರ್, ನಮ್ಮ ಹತ್ರ ಸಿಮೆಂಟ್
ಇಲ್ಲ. ಓಕೆ, ಬರೀ ಕಲ್ಲುಗಳು ಮಾತ್ರ.
ಹಾ ಸರ್, ಬರೀ ಕಲ್ಲು ಮಾತ್ರ ಸರ್ ನಮ್ಮ ಹತ್ರ.
ಓಕೆ, ಈಗ fencing ತಂತಿನಲ್ಲೇ ಯಾವ ತರ ಎಷ್ಟು ತರದಿದೆ ಈಗ ನೋಡಿ. ಇವಾಗ ಏನ್ ಮೆಸ್ ಹಾಕಿದ್ರಲ್ಲ, ಈಗ ಮೆಸ್ ಹಾಕಿದೀರಾ, ಮೆಸ್ ಬಿಟ್ಟು ಬೇರೆ ಇನ್ಯಾವ ತರ ತಂತಿ ಹಾಕ್ತಿದೀರಾ?
ಸರ್ ಮೆಸ್ ಬಂದು ಸರ್ ಕಂಪ್ನಿಗಳು ಬಂದು ಟಾಟಾ, ಡ್ಯೂರಾಸ್ಟ್ರಾಂಗು, ಸುಪ್ರೀಮು, JSW anchor, ತುಂಬಾ ಕಂಪ್ನಿಗಳಿದಾವೆ ಸರ್.
ಹ್ಮ್ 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 ನೀವು ಪ್ರಿಪೇರ್ ಮಾಡೋದು ಟಾಟಾ ಮಾತ್ರ?
ನೀವು ಯಾವ ಚೂಸ್ ನಿಮ್ ನಾವು ಪರ್ಚೇಸ್ ಮಾಡೋದೆಲ್ಲ ಟಾಟಾನೇ ಇರುತ್ತೆ ಸರ್.
ಓಕೆ, ಇದಕ್ಕೆ ವಾರಂಟಿ ಏನಾದ್ರು ಕೊಡ್ತೀರಾ?
ಹಾ ಹೌದು ಸರ್, ನನ್ನ ಕಡೆಯಿಂದ ಸರ್ ಸರ್ಟಿಫಿಕೇಟ್ ಕೊಡ್ತೀನಿ.
ಹ್ಮ್
ಲೈಫ್ ಲಾಂಗ್ ಸರ್ಟಿಫಿಕೇಟ್ ಇರುತ್ತೆ ಸರ್. ನೀವು ಯಾವಾಗ ಬೇಕಾದರೂ ಇದು ರೀಪ್ಲೇಸ್ಮೆಂಟ್ ಮಾಡ್ಕೋಬೋದು ಸರ್ ನೀವು.
ಹ್ಮ್ ಪ್ರಾಬ್ಲಮ್ ಆಯ್ತು, ಕಲ್ಲು ಹೊಡೆದೋಗೋ ಚಾನ್ಸ್ ಇರುತ್ತಾ?
ಏನ ಸರ್ ಕಲ್ಲು ಹೊಡೆದೋದ್ರೆ ಸರ್ ನಾನು 10 ವರ್ಷ ಸರ್ವಿಸ್ ಕೊಟ್ಟಿರ್ತೀನಲ್ಲ ಸರ್.
ಫ್ರೀ ಸರ್ವಿಸ್ ಇರುತ್ತೆ.
10 ವರ್ಷ, 10 ವರ್ಷ, 10 ವರ್ಷದ ಒಳಗಡೆ ಏನಾದ್ರು ಆಯ್ತಾ ಅಂತ ಹೇಳಿದ್ರೆ ನನಗೆ 1 ರೂಪಾಯಿ ಕೊಡಬೇಡಿ. ನಾನು ಸ್ಪಾಟಿಗೆ ಬಂದು ಮತ್ತೆ ಏನು ಹೋಗಿದೆಯೋ ನಾನೇ ರೆಡಿ ಮಾಡ್ಕೊಡ್ತೀನಿ ಸರ್.
ನೀವೇ ರಿಪೇರಿ ಮಾಡಿ ನೀವೇ ರೆಡಿ ಮಾಡಿ ಕೊಡ್ತೀರಾ?
ಹಾ ಹೌದು, ಖಂಡಿತ.
ಓಕೆ, ಈಗ ಬೇರೆ ಡಿಸ್ಟಿಕ್ ಅನ್ಕೊಳ್ಳಿ, ಈಗ ಇವಾಗ ನಾವಿವಾಗ ಮದ್ದೂರಲ್ಲಿ ಇದ್ದೀವಿ, ನೆಕ್ಸ್ಟ್ ಯಾವ್ದಾದ್ರು ಚಿಕ್ಕಮಂಗ್ಳೂರಿಗೆ ಬೇಕಾಗುತ್ತೆ.
ಹಾ ಹಾ ಸರ್,
ಸೊ ಅಲ್ಲಿಗೆ ಹೇಗೆ ಲೈಕ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಲ್ಲ ಎಕ್ಸ್ಟ್ರಾ ಚಾರ್ಜ್ ಆಗುತ್ತಲ್ಲ? ಇಲ್ಲ ನಿಮ್ಮ ಟೀಮ್ ಏನಾರು ಇದೆಯಾ ಅಲ್ಲಿ?
ಹೌದು ಸರ್. ಸರ್ ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಇಲ್ಲಿಗೂ ಅಲ್ಲಿಗೂ ರೇಟ್ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಸರ್ ಖಂಡಿತವಾಗ್ಲೂ.
ಓಕೆ, ಹಾ.
ಆಮೇಲೆ ಸರ್ ನಾವು ಕಲ್ಲು ಈ ಉತ್ತರ ಕರ್ನಾಟಕ ಎಲ್ಲ ಬಂದು ಹೊಸಪೇಟೆ ಕಡೆಯಿಂದ, ಈ ಕಡೆ ಬಂದು ನಮ್ಮ ಸೈಡ್ ಬಂದು ಸರ್ ಎಲ್ಲ ಕೋಲಾರದಿಂದ ಕಲ್ಲು ಪರ್ಚೇಸ್ ಮಾಡ್ಕೊಂತೀವಿ.
ನಿಮ್ಗೆ ನಿಯರೆಸ್ಟ್ ಎಲ್ಲಿರುತ್ತೆ ಬೆಸ್ಟ್ ಸರ್ವಿಸ್ ಕೊಡ್ಲಿಕ್ಕೆ ಅದನ್ನ ಟ್ರಾನ್ಸ್ಫರ್ ಮಾಡಿ.
ಹಾ ಹೌದು ಸರ್. ಹಾ ಹೌದು ಹೌದು ಸರ್, ನಮ್ಮದೇ ಸ್ವಂತ 2 ಕ್ವಾರೆಗಳಿದಾವೆ ಸರ್, ಒಂದು ಹೊಸಪೇಟೆಯಲ್ಲಿ ಒಂದು ಕೋಲಾರಲ್ಲಿ.
ಓಕೆ.
ಹಾ ನಾವೇ ತರ್ಸ್ಕೊಂಡು ನಮ್ಮ ಕಲ್ಲುಗಳನ್ನ ನಾವು ಕೆಲಸ ಮಾಡ್ಕೊಡೋದು ಸರ್. ಸರ್ ಆಮೇಲೆ ನೋಡ್ತಾ ಇರ್ಬೋದು ಸರ್, ಇದು ವೈರ್ ಬಂದು ಜಿಯೋ ವೈರು ಸರ್.
ಹ್ಮ್
ವೈರುನು ಅಷ್ಟೇ ತುಕ್ಕಿಡಿಯಲ್ಲ ಸರ್. ಜಿಯೋ ವೈರ್ ಬಂದು ತುಕ್ಕಿಡಿಯಲ್ಲ.
ಹ್ಮ್
ಇದು ಜಿಯೋ ವೈರ್ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಎಳೆದು ಕಟ್ಟಿದಾಗ ಸರ್ ಬೇರೆ ತಂತಿ ಹಾಕಿದ್ರೆ ಟೈಟ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಜಿಯೋ ವೈರ್ ಹಾಕಿದ್ರೆ ಫುಲ್ಲು ಟೈಟ್ ಬರುತ್ತೆ ಸರ್.
ಹ್ಮ್ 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 ಗಟ್ಟಿ ಇರುತ್ತೆ ಇದು.
ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಹಾ ಹೌದು ಸರ್.
ಎಲ್ಲದಕ್ಕೂ 6 ಫೀಟ್ ಏನ್ ಹಾಕೋದ್ ನೀವು?
ಹಾ ಹೌದು ಸರ್, ಒಂದು ಕಲ್ಲು 6 ಅಡಿ ಇರುತ್ತೆ. ಕಲ್ಲು ನೀವು ಎಷ್ಟು ಅಡಿ ಕಲ್ಲು ಹೇಳ್ತೀರೋ 6 ಅಡಿಯಿಂದ 10 ಅಡಿವರೆಗೂ ಕಲ್ಲುಗಳು ಸಿಗುತ್ತೆ
ಓಕೆ, ಸ್ಟ್ಯಾಂಡರ್ಡ್ ಎಷ್ಟು ಅಡಿ ಕಲ್ಗಳು ಹಾಕೋದ್ ನೀವು ಯೂಶಲಿ?
ಸರ್. ನಾವು ರೆಗ್ಯುಲರ್ ಆಗಿ 7 ಅಡಿ ಕಲ್ಲು ಸರ್.
7 ಅಡಿ.
ಎಲ್ಲ ಸರ್ ಓಣೋದು 1.5 ಅಡಿ ಒಳಗಡೆ ಹೋಗುತ್ತೆ, 5.5 ಅಡಿ ಮೇಲೆ ಇರುತ್ತೆ.
ಉಣದೆಷ್ಟು ಮೇಲಿರುತ್ತೆ. ಈಗ ಮೆಸ್ ಬೇಡ ಅಂತಂದ್ರೆ ಬರೀ ತಂತಿ ಬಿಡ್ತಾರಲ್ಲ, ಅದೇ ಯಾವ ಎಷ್ಟು ಲೈನ್ ಬಿಡ್ತೀರಾ?
ಹಾ ಹೌದು ಸರ್, ಬರೀ ನಿಮ್ ಮೆಶ್ ಬೇಡ ಅಂತ ಹೇಳಿದ್ರೆ ನಿಮಗೆ mul tanti ಮಾಡ್ಕೊಡ್ತೀನಿ ಸರ್. 6 ಲೈನ್ mul tanti ಬರುತ್ತೆ. ಸೇಮ್ ಕೆಲ್ಸನೇ, ಮೆಸ್ ಒಂದ್ ಇರಲ್ಲ ಅಷ್ಟೇ ಸರ್.
ಓಕೆ, ಪ್ರೈಸ್ ಕಮ್ಮಿ ಆಗುತ್ತೆ ಅವಾಗ.
ಅದು ಇನ್ನೂ ಕಡಿಮೆ ಆಗುತ್ತೆ, ಪ್ರೈಸ್ ಕಡಿಮೆ ಆಗುತ್ತೆ ಸರ್.
ಇದಾದ್ರೆ ಏನು ಒಳಗಡೆ ಬರಕ್ಕಾಗಲ್ಲ.
ಹಾ ಹೌದು ಸರ್, ಇದು ಹಾಕೋದ್ರಿಂದ ಒಂದ್ ಸ್ವಲ್ಪನೂ ಎಲ್ಲೂ ಗ್ಯಾಪ್ ಇಲ್ಲ ಸರ್.
ಹ್ಮ್ ಹ್ಮ್
ಎಲ್ಲೂನು ಗ್ಯಾಪ್ ಇಲ್ಲ, ನೀವೇ ನೋಡ್ತಾ ಇರ್ಬೋದು.
ಹೌದು, ಕೆಳಗಡೆ ತುಂಬಾ.
ಹಾ ಹೌದು, ಕೆಳಗಡೆ ಎಲ್ಲ ಏನು ಬರಕ್ ಚಾನ್ಸ್ ಇಲ್ಲ. ಬಂದ್ರೆ ಒಂದ್ ಸಣ್ಣ ಪುಟ್ಟ ಬರ್ಬೋದು ಸರ್ ಅಷ್ಟೇ.
ಹ್ಮ್
ಅದು ಬಿಟ್ರೆ ಯಾವ್ದು ಪ್ರಾಣಿ ಆಗ್ಲಿ ಏನಾಗ್ಲಿ ಒಂದು ಬರೋದಕ್ಕೆ ಚಾನ್ಸ್ ಇಲ್ಲ ಸರ್.
ಆಮೇಲೆ ಸರ್, fencing ಕೆಲಸ ಏನಕ್ಕೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ, ಇವಾಗ ಸರ್ ಪಕ್ಕದ ಜಮೀನವ್ರಿಗೂ ನಿಮ್ಗೂನು ಯಾವತ್ತಿದ್ರು ಹೊಂದಾಣಿಕೆ ಇರಲ್ಲ ಸರ್. ನೀವು ಒಂದು ಸರಿ fencing ಮಾಡ್ಕೊಬಿಟ್ರೆ ಅಂತ ಹೇಳಿದ್ರೆ, ನಿಮ್ ಜಾಗಕ್ಕೆ ನೀವು fencing ಮಾಡ್ಕೊಂಡ್ರೆ 100 ವರ್ಷ ಆದ್ರೂ ನಿಮ್ಮ ಜಾಗ ಎಲ್ಲಿದೆ ಅಂತ ಗೊತ್ತಾಗುತ್ತೆ ಸರ್. ಆಮೇಲೆ ನಿಮ್ಮ ಜಾಗಕ್ಕೆ ಇನ್ನೊಬ್ರು ಎಂಟ್ರಿ ಆಗೋದು ಇಲ್ಲ. ಅದರಿಂದ fencing ಮಾಡಿಸ್ಕೋಬೇಕು ಸರ್. ಆಮೇಲೆ ಒತ್ತುವರಿ ಆಗೋದು, ಬೇರೆಯವ್ರು ಬಂದು ನಿಮ್ ಜಾಗದಲ್ಲಿ ಉಳುಮೆ ಮಾಡೋದು, ಗಲಾಟೆಗಳಾಗೋದು, ವರ್ಷವಿಡೀ ರೈತರು ಕಿತ್ತಾಡ್ತಾನೆ ಇರ್ತಾರೆ ಸರ್. ಈ ತರ ಒಂದ್ fencing ಮಾಡಿಸ್ಕೊಂಡ್ಬಿಟ್ರೆ ಸಮಸ್ಯೆನೇ ಇರಲ್ಲ ಸರ್.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.